ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಿಜೆಪಿ ಪಕ್ಷ ಹಾಗೂ ಪಕ್ಷದ ಹಿರಿಯ ನಾಯಕರ ಬಗ್ಗೆ ಹಾದಿ ಬೀದಿಯಲ್ಲಿ ನಿಂತು ಹೇಳಿಕೆ ನೀಡಿ ಮುಜುಗರ ಉಂಟು ಮಾಡುತ್ತಿರುವ ಬಸವನಗೌಡ ಪಾಟೀಲ್ ಯತ್ನಾಳ್ರನ್ನು ಪಕ್ಷದ ಹೈಕಮಾಂಡ್ ಕೂಡಲೇ ಪಕ್ಷದಿಂದ ವಜಾ ಮಾಡಬೇಕೆಂದು ವಿಧಾನ ಪರಿಷತ್ತಿನ ಮಾಜಿ ಸದಸ್ಯ ಸಿ.ರಮೇಶ್ ರವರು ಒತ್ತಾಯಿಸಿದರು. ಟಿ.ನರಸೀಪುರ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಶನಿವಾರ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಇವ್ರಿಗೆ ಬೆನ್ನೆಲುಬಾಗಿದ್ರು ದೊಡ್ಡ ಸಾಹೇಬರು. ಇವರು ಯಾವಾಗ ಯಾರೋ ಒಬ್ಬರು ಮೇಲೆ ರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ನಾಯಕರು ಮಾತು ಕೇಳ್ಕೊಂಡು ವಿಜೇಂದ್ರನಾಗ್ಬೋದು, ದೊಡ್ಡ ಸಾಹೇಬ್ರನ್ನಾಗ್ಬೋದು, ಅಥವಾ ಪಕ್ಷಕ್ಕೆ ಡ್ಯಾಮೇಜ್ ಆಗಂತ ವಿಚಾರಗಳಾಗ್ಬೋದು, ಆದಿ ಬೀದಿಲಿ ಮಾತಾಡೋದು ಸ್ವಲ್ಪ ನಿಲ್ಲಿಸ್ಬೇಕು. ಇದೇ ತರ ಮುಂದುವರ್ಸ್ಕೊ ಹೋದ್ರೆ ಇನ್ನೂ ಮಿತಿ ಮೀರುತ್ತೆ. ಮೈಸೂರು ಭಾಗಕ್ಕೆ ಏನಾದ್ರು ಬಂದ್ರೆ ಇವರು ನಾವು ಮಸಿ ಬಳಿಯೋಕ್ಕೂ ಯೋಚನೆ ಮಾಡಲ್ಲ, ಧಿಕ್ಕಾರ ಆಗ್ತೀವಿ. ಜೊತೆಗೆ ಉದ್ಘಾಟ ಹೋರಾಟ ಮಾಡೋಕ್ಕೂ ನಾವು ರೆಡಿ ಇದೀವಿ. ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ಳೋದು ಏನಂತಂದ್ರೆ, ಇದೇ ಕೊನೆ, ಇವತ್ತಿಗೆ ನಿಲ್ಲಿಸಿ ವಿಜಯೇಂದ್ರ ಹತ್ರ ಕ್ಷಮೆ ಕೇಳಿ ಪಕ್ಷ ಸಂಘಟನೆ ಮಾಡಿದ್ರೆ ಮಾಡಿ, ಇಲ್ವಾ ದೊಡ್ಡವರು ತೀರ್ಮಾನ ಮಾಡಿ ಹೈಕಮಾಂಡ್ ಅವ್ರು ಎಂಟ್ರಿ ಕೊಟ್ಟು ಇವರ ಪಕ್ಷದಿಂದ ಉಚ್ಚಾಟನೆ ಮಾಡಿ. ಇಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗೆ ಮುಜುಗರ ಆಯ್ತೈತೆ, ತಲೆ ಎತ್ತಿ ಓಡಾಕಾಯ್ತಿಲ್ಲ. ಇಂಥ ನೀಚ ನಾಯಕರು ಇರೋದ್ರಿಂದಲೇ ಪಕ್ಷ ಸಂಘಟನೆ ಹಾಳಾಯ್ತಿದೆ. ತಮ್ಮಲ್ಲಿ ಕೇಳ್ಕೊತಾ ಇದೀವಿ, ಇದೇ ಕೊನೆ, ಇಲ್ಲಿ ನಿಲ್ಲಿ ಅಂತಂದ್ರೆ ನಾವು ಮುಂದಿನ ಹೋರಾಟ ಜೋರಾಗಿ ಮಾಡ್ತೀವಿ ಅಂತ ಹೇಳ್ತಾರೆ.
ಏನು ಕಾರಣ ಅಂತೇಳಿ ಮಹೇಶ್ ಅವರು ತಿಳಿಸಿಕೊಟ್ಟಿದ್ದಾರೆ. ದಯಮಾಡಿ ಯತ್ನಾಳ್ ಅವರಿಗೆ ಭಾರತೀಯ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ, ಯಡಿಯೂರಪ್ಪನವರ ಅಭಿಮಾನಿಯಾಗಿ ಹಾಗೂ ವಿಜಯೇಂದ್ರನವರ ಅಭಿಮಾನಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಒಂದು ಗೋಸಂಬೆಯ ಒಂದು ಇಬ್ಬಂದಿ ಒಂದು ತನದ ಒಂದು ಮಾತನ್ನು ನಿಲ್ಲಿಸಬೇಕು. ಇಲ್ಲವರೆ ನಿಮ್ಗಳು ಈ ಭಾಗಕ್ಕೆ ಬಂದಾಗ ನಾವುಗಳು ಎಲ್ಲರೂ ಪಕ್ಷದ ಕಾರ್ಯಕರ್ತನಾಗಿ ಹಾಗೂ ಯಡಿಯೂರಪ್ಪನವರ ಅಭಿಮಾನಿಗಳಾಗಿ ನಾವುಗಳೆಲ್ಲ ನಿಮ್ಮ ಬಗ್ಗೆ ಉಗ್ರವಾದಂಥ ಒಂದು ಪ್ರತಿಭಟನೆ ಹಮ್ಮಿಕೊಳ್ತೇವೆ. ಆದಷ್ಟು ಬೇಗ ಪಕ್ಷ ಇವರ ಬಗ್ಗೆ ಶಿಸ್ತು ಕ್ರಮವನ್ನು ಕೈಗೊಂಡು ಇವರನ್ನು ಪಕ್ಷದಿಂದ ಒಂದು ಸಸ್ಪೆಂಡ್ ಮಾಡಿದ್ರೆ ನಮ್ಗಳು ಏನು ಕಾರ್ಯಕರ್ತರು ಹೊರಗಡೆ ಹೋದಾಗ ಬಹಳ ಮುಜುಗರ ಆಗ್ತಾ ಇದೆ ಇವ್ರುಗಳ ಒಂದು ಗೋಸಂಬೆ ನೀತಿಯಿಂದ. ದಯಮಾಡಿ ಪಕ್ಷಕ್ಕೆ ನಾವು ವಿನಂತಿ ಮಾಡ್ಕೋತೀವಿ, ಆದಷ್ಟು ಬೇಗ ಇವ್ರ ಮೇಲೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕಾಗಿ ಕೇಳ್ಕೊಳ್ತೀನಿ.
ಇವತ್ತು ನಾಳೆ ಅವರೇನಾದ್ರು ಕ್ಷಮೆ ಕೇಳಿ ಏನು ಸನ್ಮಾನ್ಯ ನಮ್ಮೆಲ್ಲರ ರಾಷ್ಟ್ರೀಯ ನಾಯಕರು, ಡೆಲ್ಲಿ ಕೋರ್ ಕಮಿಟಿ ಸದಸ್ಯರು, ಪಾರ್ಲಿಮೆಂಟರಿ ಬೋರ್ಡ್ ಮೆಂಬರು ಸನ್ಮಾನ್ಯ ಯಡಿಯೂರಪ್ಪನವರು 3 ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು ರಾಜ್ಯದಲ್ಲಿ. ಈ ಬಿಜೆಪಿ ರಾಜ್ಯದಲ್ಲಿ ಅಸ್ತಿತ್ವ ಬರಬೇಕಾದ್ರೆ ಸನ್ಮಾನ್ಯ ಯಡಿಯೂರಪ್ಪನವರೇ ಕಾರಣ. ನಾನು ಮಾಡಿರ್ಬೋದು, ಅವೆಲ್ಲ ಲೆಕ್ಕಕ್ಕೆ ಬರುತ್ತಾ? ಬಿಜೆಪಿ ಇಲ್ಲಿ ಅಸ್ತಿತ್ವಕ್ಕೆ ಬಂದಿರತಕ್ಕಂಥದ್ದು ಮೊಟ್ಟ ಮೊದಲು ಈ ರಾಜ್ಯದಲ್ಲಿ, ದಕ್ಷಿಣ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದಂಥದ್ದು ಶ್ರೀಮಾನ್ ಯಡಿಯೂರಪ್ಪನವರ ನಾಯಕತ್ವದಲ್ಲಿ.
ಏನು ವಿಜಯೇಂದ್ರ ಅವ್ರನ್ನ ಮನೆಯಲ್ಲಿದ್ದವ್ರನ್ನ ಕರ್ಕೊಂಬಂದು ಯಾವುದೋ ಬೇರೆ ಪಾರ್ಟಿಯವ್ರನ್ನ ಕರ್ಕೊಂಬಂದು ಅಧ್ಯಕ್ಷ ಮಾಡಿದ್ದಾರೆ ಮೋದಿಯವರು. ಅವ್ರಿಗೆ ತಲೆ ಇಲ್ವ ಅವ್ರಿಗೆ, ಯತ್ನಾಳ್ ಅವ್ರಿಗೆ? ಅವರು ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಅನೇಕ ಮಂಡ್ಯ ಜಿಲ್ಲೆ ಅಂತ ಮಂಡ್ಯ ಜಿಲ್ಲೆಯಲ್ಲಿ KR ಪೇಟೆಯಲ್ಲಿ ಮೊಟ್ಟ ಮೊದಲನೇದಾಗಿ BJPನ ಅಧಿಕಾರಕ್ಕೆ ತಂದಂಥವ್ರು ವಿಜಯೇಂದ್ರವರು. ಅನೇಕ ಚುನಾವಣೆಗಳಲ್ಲಿ ಸ್ವಂತ ಶಕ್ತಿ ಇರೋ ಮನುಷ್ಯ, ಯುವ ನಾಯಕ. ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂದರೆ ಅದ್ಯಾವುದೋ ಇದ್ದ ಭ್ರಷ್ಟಾಚಾರ ರಸೀತಿ ಅವ್ರಿಗಿದ್ರೆ ಕೊಟ್ಬಿಟ್ಟು ಇದು ಕಂಪ್ಲೇಂಟ್ ಕೊಟ್ಬಿಟ್ಟು ತೆಗೆದಾಕ್ಬಿಡ್ಬೇಕಾದ್ರೆ ಅವ್ರಿಗೆ ತಾಕತ್ತಿದ್ರೆ. ಒಬ್ಬ ಕೇಂದ್ರದ ಮಂತ್ರಿಯಾಗಿದ್ದಂತಹ, ಮಂತ್ರಿ ಅಂದರೆ ರಾಜ್ಯ ಮಂತ್ರಿ ಆಗಿದ್ದರು ಯತ್ನಾಳ್, ಯಾಕೆ ಅವ್ರವ್ರ ಮಾತು ಕೇಳ್ಕೊಂಡು ಈ ಕೆಳಮಟ್ಟಕ್ಕೆ ಇಳಿತಾ ಇದ್ದಾರೆ ನಂಗೆ ಗೊತ್ತಾಗ್ತಾ ಇಲ್ಲ. ನಾವಂತೂ ನರಸೀಪುರದವರು, ಅವ್ರು ಆದಷ್ಟು ಬೇಗ ಕ್ಷಮೆ ಕೇಳದೆ ಇದ್ರೆ ಅಥವಾ ಪಕ್ಷದಿಂದ ನಮ್ಮ ಹೈಕಮಾಂಡ್ ಅವ್ರನ್ನ ವಜಾ ಮಾಡದೇ ಇದ್ರೆ ನಾವೊಂದು ಜಾಥಾ ಹೋಗ್ತೀವಿ ಬೆಂಗಳೂರಿಗೆ, ಸಾಧ್ಯವಾದರೆ ದೆಹಲಿಗೂ ಹೋಗ್ತೀವಿ. ಇಂಥವರಿಂದ ಪಕ್ಷ ಹಾಳಾಗ್ತಾ ಇದೆ. ಪಕ್ಷ ಎಂದಿಗೂ ಹಾಳಾಗಲ್ಲ. ಯಾವುದೋ ಮೂರು ಬೈ ಚಿಲ್ಲರೆ ಮೂರು ಬೈ ಎಲೆಕ್ಷನ್ ಗೆದ್ದ ತಕ್ಷಣ ದೇಶ ಎಲ್ಲ ಅವ್ರದ್ದೇನಲ್ಲ. ರೂಲಿಂಗ್ ಪಾರ್ಟಿ, ಹಣ ಬೇಕಾದಷ್ಟು ಭ್ರಷ್ಟಾಚಾರ ಆಗಿದೆ. ಇವತ್ತು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗದಿದ್ದವನು ಒಬ್ಬ ಲೋಕಸಭಾ ಸದಸ್ಯನಾಗ್ತಾರೆ ಅಂದರೆ ಜನರ ತೀರ್ಪನ್ನು ನಾನು ಪ್ರಶ್ನೆ ಮಾಡ್ತಾ ಇಲ್ಲ, ಒಪ್ಕೋತೀವಿ ನಾವು ಜನರ ತೀರ್ಪನ್ನು. ಆ ಮಧ್ಯೆ ನಡೆದಿರೋ ಭ್ರಷ್ಟಾಚಾರ ಏನಿದೆ ಅದನ್ನು ಖಂಡಿಸ್ತೀವಿ ನಾವು. ಬಡವರ ಬಡತನವನ್ನು ದುರುಪಯೋಗ ಮಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಏನಿದೆ ಅದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಲ್ಲ, ಈಗಿರೋದು ಸಿದ್ದರಾಮಯ್ಯನವರು, Shivakumar Congress. It is not at all a Congress. ಆ ಕಾಂಗ್ರೆಸ್ಸು ಅದು ಅವರ ವ್ಯಕ್ತಿತ್ವವನ್ನು ಸ್ವತಂತ್ರ ತಂದುಕೊಟ್ಟಂಥ ಕಾಂಗ್ರೆಸ್ ಪಕ್ಷ ಇಲ್ಲ. ಅದು ಸಿದ್ದರಾಮಯ್ಯನವ್ರ ಕಾಂಗ್ರೆಸ್ಸು, ಇಲ್ಲದಿದ್ರೆ Shivakumar Congress. Indian National Congress practically it has dead. There is no Indian National Congress which has brought to the independence to this nation. ಆ ಕಾರಣದಿಂದ ನಾವು ಇವತ್ತು ತಕ್ಷಣ, ಯಾಕೆಂದರೆ ಈ ಮೂರು ಬೈ ಎಲೆಕ್ಷನ್ ಸೋಲೋದಕ್ಕೆ ಯತ್ನಾಳ್ ಅಂಡ್ ಟೀಮು ಸಂಪೂರ್ಣ ಕಾರಣ ಇದ್ದಾರೆ. ಯತ್ನಾಳ್ ಅಂಡ್ ಟೀಮ್, ನಾವು ಭಾರತೀಯ ಜನತಾ ಪಕ್ಷದವರು ದೇಶವನ್ನು ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಮೂರು ನಮ್ಮ ಜೊತೆಲಿ ಜನತಾದಳದವರು ಇದ್ದಾರೆ. ಅಫ್ಕೋರ್ಸ್ ನಾವು ಒಟ್ಟಿಗೆ ಚುನಾವಣೆ ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಗೌರವಾನ್ವಿತ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರ ಅಭಿಮಾನಿಗಳು ಮತ್ತು ಮುಖಂಡರುಗಳು ಇಲ್ಲಿ ಸೇರಿದ್ದೀವಿ. ಆ ಮುಖಂಡರುಗಳು ಬಂದಿರ್ತಕ್ಕಂಥ ಸ್ನೇಹಿತರುಗಳ ನಾಯಕತ್ವವನ್ನು ನಮ್ಮ ಗೆಳೆಯ ಮಹೇಶ್ ವಹಿಸ್ಕೊಂಡಿದ್ದಾರೆ. ನಾವು ಈ ಸುದ್ದಿ ಸಮ್ಮೇಳನವನ್ನು ಕರೆದಿರ್ತಕ್ಕಂಥ ಉದ್ದೇಶ, ಇದು ಒಂದು ನ್ಯಾಷನಲ್ ಪಾರ್ಟಿ BJP. ಕೇವಲ ಯಾವುದೋ ಒಂದು ರಾಜ್ಯದ ಆಡಳಿತ ಮಾಡ್ತಾ ಇಲ್ಲ BJP. ಇಡೀ ರಾಷ್ಟ್ರದ ಎಲ್ಲ ರಾಜ್ಯಗಳನ್ನು ಕೂಡ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ರಾಷ್ಟ್ರೀಯ ಪಕ್ಷ ಇದು. ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಮೋದಿಯವರು, ಉಪಮುಖ್ಯಮಂತ್ರಿಗಳಾದಂಥ ಶಿವಕುಮಾರ್ ಅವರು ಮೊನ್ನೆ ಮೋದಿಯವ್ರನ್ನು ಭೇಟಿ ಮಾಡಿದರು. ಅಂದರೆ ಅವರು ರಾಷ್ಟ್ರ ನಾಯಕರು ಅನ್ನೋದಕ್ಕೆ ನಾನು ಜ್ಞಾಪಕ ಮಾಡಿಕೊಡ್ತಾ ಇದ್ದೀನಿ. ಯಾವುದೋ ಒಂದು ರಾಜ್ಯದ ನಾಯಕರಲ್ಲ, ಮುಖ್ಯಮಂತ್ರಿಗಳು ಅಲ್ಲೋಗಿ ಏನು ಬೇಡಿಕೆ ಇದೆ ಅದು ಹೇಳ್ತಾರೋ ಅವ್ರ ರಾಜ್ಯದನ್ನ, ಅವ್ರು ಬಂದು ಇಲ್ಲೇನು ಹೇಳಲ್ಲ. So Narendra Modi is the custodian of our country. ಅವರು ನೇಮಿಸಿರುವಂತಹ, ಅವರು ಇರುವ ಪಕ್ಷದ ಒಬ್ಬ ನಾಯಕ ವಿಜೇಂದ್ರ, ಈ ರಾಜ್ಯದ ಗೌರವಾನ್ವಿತ ಭಾರತೀಯ ಜನತಾ ಪಕ್ಷದ ನಾಯಕ. ಅವ್ರನ್ನ ಬೆಳಗಾದ್ರೆ ಕೆಲವರು ಈ ಸನ್ಮಾನ್ಯ ಯತ್ನಾಳ್ ಅಂತವರು ಟೀಕೆ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸಣ್ಣತನ ಅಂತ ನನ್ನ ಅಭಿಪ್ರಾಯ. ನನಗೂ 50 ವರ್ಷ ಯತ್ನಾಳ್ ಅವರಷ್ಟೇ ಇದೆ, ಯತ್ನಾಳ್ ಅವ್ರಿಗಿಂತ ಹೆಚ್ಚು ಅನುಭವನೂ ಇದೆ. ನಾನು 1980ನೇ ಇಸ್ವಿಲಿ ನಾನೊಂದು ಕ್ಯಾಬಿನೆಟ್ ಮಿನಿಸ್ಟರ್ ಸ್ಟೇಟಸಲ್ಲಿದ್ದೆ. Food and Civil Supplies Corporation chairman ಆಗಿದ್ದೆ ನಾನು. ಯಾಕೆ ಮಾತಾಡ್ತೀನಿ, ನಾನು ಯಾರಿಗಿಂತ ದೊಡ್ಡವನು ಅಂತಲ್ಲ, ಯಾರನ್ನಾರು ಒಂದು ಟೀಕೆ ಮಾಡಬೇಕಾದ್ರೆ ಎಡಬಿಡದೆ ಹೇಳ್ತಾರೆ ನಮ್ಮ ಯತ್ನಾಳ್ ಅವರು, ನಾನು ಮೋದಿಯವ್ರ ಶಿಷ್ಯ, ಮೋದಿಯವ್ರ ಶಿಷ್ಯ, ಮೋದಿಯವ್ರಿಗೆ ಶಿಷ್ಯ ಅಂತಾರೆ. ಅದೊಂಥರ ನಾಚಿಕೆ ಆಗ್ಬೇಕು ಅವ್ರಿಗೆ. ಮೋದಿಯವರು ನೇಮಿಸಿದಂಥ ನೇಮಕಗಳನ್ನ ವಿರೋಧ ಮಾಡಿದ್ಮೇಲೆ ಅದೇಂಗೆ ಅವ್ರು ಮೋದಿ ಶಿಷ್ಯ ಆಗ್ತಾರೆ? ಪಕ್ಷದ ಬಗ್ಗೆ, ದೇಶದ ಬಗ್ಗೆ ಅವರು ದೇಶದಲ್ಲಿ ಇವತ್ತಿನ ದಿವಸ ಮಹಾರಾಷ್ಟ್ರ ಎಷ್ಟು ದೊಡ್ಡ ರಾಜ್ಯ ಇದು, ಅದು ಅಬ್ಸಲ್ಯೂಟ್ ಮೆಜಾರಿಟಿ ಬಂದಿದೆ ಇವತ್ತಿನ ದಿವಸ. ಅಬ್ಸಲ್ಯೂಟ್ ಮೆಜಾರಿಟಿ ಬಹುಶಃ ಅಲ್ಲಿ ಯಾವತ್ತೂ ಬಂದಿಲ್ಲ ಅಷ್ಟು ವಿಧಾನಸಭೆ ಸೀಟ್ಗಳು ಬಂದಿದೆ ಮಹಾರಾಷ್ಟ್ರದಲ್ಲಿ. ಇವತ್ತು ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ನ ಎಲ್ಲ ಟೆಕ್ನಿಕಲ್ ಆಗಿ ಒಂದು ಸ್ವಲ್ಪ ಕಮ್ಮಿ ಆಯಿತು ಅಷ್ಟೇ, highest assembly seats BJP has taken in the last assembly election under the leadership of Narendra Modiji. ಏನು ಸರ್? ಆದ್ದರಿಂದ ಯತ್ನಾಳ್ ಏನು ಮಾಡ್ತಾ ಇದ್ದಾರೆ ಬಹಳ ಕ್ಷುಲ್ಲಕ ಸಣ್ಣತನ. ನಾನು ಅಲ್ಲಿ ಒಬ್ಬ ಭಾರತೀಯ ಜನತಾ ಪಕ್ಷದಲ್ಲಿ ನನಗೆ ಎತ್ತರದ ಸ್ಥಾನ ಇಲ್ಲದೆ ಇರ್ಬೋದು, ಆ ಜವಾಬ್ದಾರಿಯ ಕಾರ್ಯಕರ್ತ ಅವರಂಗೆ ನಾನು ಒಬ್ಬ. ಅವ್ರು ಮಾಡ್ತಾ ಇರ್ತಕ್ಕಂಥ ಈ ಸಣ್ಣತನ ಏನಿದೆ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಇಲ್ಲ. ನರೇಂದ್ರ ಮೋದಿ ಅವ್ರ ಮೇಲೆ ಪ್ರೀತಿ ಪ್ರೀತಿ ಅಂತ ಅವ್ರು ಮಾಡಿರೋದನ್ನೆಲ್ಲ ವಿರೋಧ ಮಾಡಿದ್ರೆ ಹೆಂಗೆ ಅವ್ರು ನರೇಂದ್ರ ಮೋದಿ ಅವರ ಶಿಷ್ಯರಾಗ್ತಾರೆ, BJPಯ ಜವಾಬ್ದಾರಿ ಕಾರ್ಯಕರ್ತರಾಗ್ತಾರೆ? ನಾನು ಅವ್ರನ್ನ ನಮ್ಮ ಸ್ನೇಹಿತರುಗಳೆಲ್ಲ, ಮಹೇಶ್ ಇಲ್ಲಿ ಸೇರಿರ್ತಕ್ಕಂಥ ಲೀಡರ್ಗಳೆಲ್ಲ ಅವ್ರನ್ನ ತಕ್ಷಣ ಪಕ್ಷದಿಂದ ವಜಾ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ. ತಕ್ಷಣ.